ಕ್ರಿಯಾಶೀಲರಾಗಿರ್ತಾರೆ. ಇನ್ನು ಕೊನೆ ನಾಲ್ಕನೇ ಚರಣ ಯಾವ ರೀತಿ ಇರ್ತಾರೆ ಇವರು ಹುಟ್ಟಿದವರು ಅಂತಂದ್ರೆ, ತಮ್ಮ ಬುದ್ಧಿವಂತಿಕೆಯಲ್ಲಿ ಆ ಕೊರತೆ ಎಂದು ಮಾಡ್ಕೊಳ್ತಾರೆ. ಯಾಕಂತಂದ್ರೆ ಸ್ವಲ್ಪ ಬುದ್ಧಿವಂತಿಕೆ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲಿ ಸ್ವಲ್ಪ ಕೊರತೆ ಇರುತ್ತೆ, ಸಣ್ಣ ಪುಟ್ಟ ವಿಚಾರದಲ್ಲಿ ಸ್ವಲ್ಪ ಕೊರತೆ ಇರುತ್ತೆ. ಅದನ್ನ ಸರಿದೂಗಿಸ್ಕೊಳ್ಳೋದಕ್ಕೆ ಅಥವಾ ಸರಿಪಡಿಸೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತ ಒಂದು ಮನಸ್ಥಿತಿ ಉಳ್ಳವರು ಈ ನಾಲ್ಕು ಚರಣದ ವ್ಯಕ್ತಿಗಳು. ಯಾವುದು? ಆರಿದ್ರ ನಕ್ಷತ್ರದ ನಾಲ್ಕು ಚರಣದ ವ್ಯಕ್ತಿಗಳ ಮನಸ್ಥಿತಿಗಳು. ಆಯ್ತಾ? ಬನ್ನಿ, ಹಾಗಿದ್ರೆ ಇವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾ ಇರ್ತಾರೆ ಅಥವಾ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬಹುದು ಅನ್ನುವಂಥದ್ದು, ಇವ್ರಿಗೆ ಯಾವ್ದು ಸೂಟ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ, ಇವರು ಉತ್ತಮವಾಗಿರ್ತಕ್ಕಂಥ ಮಾರಾಟಗಾರರಾಗಿರ್ತಾರೆ. ಬಿಸ್ನೆಸ್ ಮೈಂಡ್ ಸೆಟ್ ಇರುತ್ತೆ. ಯಾವುದೇ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥದ್ದಕ್ಕೂ ಇವರು ಸೈ ಯಾವಾಗಲೂ ಮುಂದಿರ್ತಾರೆ. ಅದು ಅವ್ರಿಗೆ ಸೂಟು ಕೂಡ ಆಗುತ್ತೆ. ಮತ್ತೆ ಈ ಛಾಯಾಚಿತ್ರ ವಿಶೇಷವಾಗಿರುವಂಥ ಇನ್ನೂ ಕೆಲವೊಂದು ಜನ ಇರ್ತಾರೆ, ಛಾಯಾಚಿತ್ರವನ್ನ ತೆಗಿತಕ್ಕಂಥದ್ದು, ಆ ಈ ಸಾಹಿತ್ಯವನ್ನು ಬರೀತಕ್ಕಂಥದ್ದು, ಕೆಲವೊಂದು ಚಿತ್ರಕಲೆಯಲ್ಲಿ ಬಹಳಷ್ಟು ಆಸಕ್ತಿಯನ್ನ ಉಳ್ಳವರಾಗಿರ್ತಾರೆ. ಇನ್ನು ಉನ್ನತ ಹುದ್ದೆಗಳನ್ನು ಗಳಿಸ್ತಕ್ಕಂಥದ್ದು ಸರ್ಕಾರದಲ್ಲಿರ್ಬೋದು ಅಥವಾ ಓನ್ ಆಗಿ ಮಾಡುವಂಥದ್ದಿರ್ಬೋದು, ಬಹಳಷ್ಟು ಒಳ್ಳೆ ಒಳ್ಳೆ ಹುದ್ದೆಗಳನ್ನು ಇವರು ಹೊಂದುವಂಥವರು. ಇನ್ನು ಉತ್ತಮ ವ್ಯಾಪಾರಸ್ಥರು. ಇನ್ನು ಈ ಆಕಾಶವಾಣಿ ಅಥವಾ ಈ ಜಾಹೀರಾತು ಪ್ರಚಾರಕರಾಗಿರ್ತಕ್ಕಂಥದ್ದು, ಟಿವಿಯಲ್ಲಿರ್ಬೋದು, ಪೇಪರ್ನಲ್ಲಿರ್ಬೋದು, ಅಥವಾ ಚಿತ್ರ ಒಂದು ಈ ಚಲನಚಿತ್ರದಲ್ಲಿರ್ಬೋದು, ಕಿರುತೆರೆಯಲ್ಲಿರ್ಬೋದು, ಇಂಥದ್ರಲ್ಲಿ ಒಂದು ಕೆಲಸ ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರು, ಕೊಟ್ಟರು ಅವಕಾಶ ನೋಡ್ತೀನಿ ಒಂದು ಕೈ ಅನ್ನುವಂಥ ಮನಸ್ಥಿತಿ ಉಳ್ಳವರಾಗಿರ್ತಾರೆ. ಆಯ್ತಾ? ಕೆಲವೊಂದು ಜನ ಈ ಟೂರಿಸ್ಟ್ ಗೈಡ್ಗಳಾಗಿ ಕೆಲಸ ಕೂಡ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಕೆಲವೊಂದು ಜನ ರೈತರಾಗಿಯೋ, ಇನ್ನು ಸಣ್ಣ ಪುಟ್ಟ ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಮಾಡುವಂತಹ ಚಾಣಾಕ್ಷತನವುಳ್ಳವರು. ಇನ್ನು ಕೆಲವೊಂದು ಜನ ಸೇನೆಯಲ್ಲೂ ಕೂಡ ಕಾರ್ಯವನ್ನು ನಿಭಾಯಿಸ್ತಕ್ಕಂತಹ ಸಾಧ್ಯತೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲೂ ಕೆಲವೊಂದು ಜನ ಇರ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಮನೆಯನ್ನ ಸರಿಯಾಗಿ ನಿಭಾಯಿಸುವಂತ ವ್ಯಕ್ತಿಗಳಂತೂ ಆಗಿರ್ತಾರೆ ಆರಿದ್ರ.